ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ಇವತ್ತಿಂದ ಅಂದರೆ 25/9/2024 ಇವತ್ತಿಂದ ಏನಪ್ಪಾ ಅಂದ್ರೆ, ಅಜೀಂ ಪ್ರೇಮ್ಜಿ ಅಂತಕ್ಕಂಥ ಒಂದು ಸಂಸ್ಥೆ, ಫೌಂಡೇಶನ್, ಅಜೀಂ ಪ್ರೇಮ್ ಜೀ ಫೌಂಡೇಶನ್ ಅಂತಕ್ಕಂಥ ಸಂಸ್ಥೆಯವರು ಏನ್ ಮಾಡ್ತಿದ್ದಾರೆ ಅಂದ್ರೆ, ನಮ್ಮ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ ಮೊಟ್ಟೆ ಚಕ್ಕಿಯನ್ನ ಪ್ರತಿದಿನ ವಿತರಣೆ ಮಾಡಬೇಕು ಅಂತ. ನಮ್ಮ ಶಿಕ್ಷಣ ಇಲಾಖೆಯವರು ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ರು, 2 ದಿನ, ಒಂದು ವಾರದಲ್ಲಿ 2 ದಿನ ಏನ್ ಮಾಡ್ತಾರೆ, ಮೊಟ್ಟೆ ಚಕ್ಕಿಯನ್ನು ವಿತರಣೆ ಮಾಡ್ತಾ ಇದ್ರು. ಸೊ ಅದಕ್ಕೆ ಇವರು ಕೈ ಜೋಡಿಸಿ 4 ದಿನ, ಅಂದ್ರೆ 4 ಪ್ಲಸ್ 2, 6 ದಿನ ಏನ್ ಮಾಡಬೇಕು ಅಂದ್ರೆ ಮೊಟ್ಟೆ ಚಕ್ಕಿಯನ್ನು ವಿತರಣೆ ಮಾಡಬೇಕು ಅಂತ ಅವರು ನಮಗೆ ಸಹಾಯ ನೀಡಿದ್ದಾರೆ. ಸೊ ಇದು ಸುಮಾರು ವೆಚ್ಚ ಎಷ್ಟಾಗುತ್ತಪ್ಪ ಅಂದ್ರೆ, ಒಂದು ವರ್ಷಕ್ಕೆ 1500 ಕೋಟಿ ರೂಪಾಯಿ. 1500 ಕೋಟಿ ರೂಪಾಯಿ. ಎಷ್ಟು 1500 ಕೋಟಿ ರೂಪಾಯಿನ ಅವ್ರು ನಮಗೆ ಏನ್ ಮಾಡ್ತಿದ್ದಾರೆ, ಸಹಾಯವಾಗಿ ನಮ್ಮ ಇಲಾಖೆಗೆ, ಶಿಕ್ಷಣ ಇಲಾಖೆಯವರು ನೀಡ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ಇದಕ್ಕೇನಪ್ಪಾ ಅಂದ್ರೆ, ಇದರಿಂದ ಎಷ್ಟು ಮಕ್ಕಳಿಗೆ ಸಹಾಯ ಆಗ್ತೈತೆ ಅಂದ್ರೆ, ಸುಮಾರು 55 ಲಕ್ಷ ವಿದ್ಯಾರ್ಥಿಗಳಿಗೆ ಇದು ಸಹಾಯ ಆಗ್ತೈತೆ ಅಂತ. ಹಾಗಾಗಿ ಏನಪ್ಪಾ ಅಂತಂದ್ರೆ, ಎಲ್ಲ ಮುದ್ದು ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಎಲ್ಲ ಶಿಕ್ಷಕ ಬಾಂಧವರ ಪರವಾಗಿ, ಮತ್ತೆ ಎಲ್ಲಾ ಶಾಲೆಗಳ SDMC ಅವರ ಪರವಾಗಿ, ಏನಪ್ಪಾ ಅಂತಂದ್ರೆ ತುಂಬ ಹೃದಯ ಧನ್ಯವಾದಗಳನ್ನ ನಾವು, ಅಂದ್ರೆ ಅಜೀಂ ಪ್ರೇಮ್ಜಿ ಸಂಸ್ಥೆ ಇದೆಯಲ್ಲ, ಅದು ಅಜೀಂ ಪ್ರೇಮ್ಜಿ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ಒಳ್ಳೊಳ್ಳೆ ಸಹಾಯವನ್ನ ಅವರು ನಮ್ಮ ಶಾಲಾ ಇಲಾಖೆಗಳಿಗೆ ಮಾಡಲಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಮೊಟ್ಟೆ ವಿತರಣಾ ಕಾರ್ಯಕ್ರಮಕ್ಕೆ ನಾನು ಚಾಲನೆ ಕೊಡಬೇಕು ಅಂತ.
ದಿನಕ್ಕೆ ಒಂದು ಮೊಟ್ಟೆ, ದಿನಕ್ಕೆ ಒಂದು ಮೊಟ್ಟೆ, ದಿನಕ್ಕೆ ಒಂದು ಮೊಟ್ಟೆ. ನೋಡ್ರಿ, ಈಗ ಪ್ರತಿದಿನನೂ ನಮಗೆ ಮೊಟ್ಟೆ ಮತ್ತು ಚಕ್ಕಿ ಸಿಗ್ತಾ ಇದೆಯಲ್ಲ. ಸೊ ಹಾಗಾಗಿ ಇದಕ್ಕೆ ಸಹಾಯಹಸ್ತವನ್ನು ನೀಡಿರ್ತಕ್ಕಂಥವ್ರು ಯಾರಪ್ಪ ಅಂದರೆ ಅಜೀಂ ಪ್ರೇಮ್ಜಿ ಸಂಸ್ಥೆಯವರು. ಓಕೆ, ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳೋಣ. ಓಕೆ, ಜೋರಾಗಿ ಹೇಳ್ರಿ ಧನ್ಯವಾದಗಳಂತ. ಹಾಂ, thank you.